ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಯೋಹಾನ್ ಬರೆದ ಸುವಾರ್ತೆ ಹನ್ನೆರಡು ಇಪ್ಪತ್ತರಿಂದ ಇಪ್ಪತ್ನಾಲ್ಕನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ದರೆ ಎಂಬುದಾಗಿ ನಾವು ಮೂರನೇ ಶ್ರಮ ಮರಣದ ವಾರದಲ್ಲಿ ಮೂರನೇ ದಿನವನ್ನ ನಾವು ನೋಡ್ತಾ ಇದ್ದೀವಿ. ಓದ್ಕೊಳ್ಳೋಣ. ಇದಲ್ಲದೆ ದೇವರ ಆರಾಧನೆ ಮಾಡಬೇಕೆಂದು ಜಾತ್ರೆಗೆ ಬಂದವರಲ್ಲಿ ಕೆಲವು ಮಂದಿ ಗ್ರೀಕರಿದ್ದರು. ಇವರು ಗಲಿಲಾಯದಲ್ಲಿರುವ ಬೆತ್ಸಾಯದ ಊರಿನ ಫಿಲಿಪ್ಪನ ಬಳಿಗೆ ಬಂದು, ಅಯ್ಯ, ಯೇಸುವನ್ನು ನೋಡಬೇಕೆಂದಿದ್ದೇವೆಂದು ಅವನನ್ನು ಬೇಡಿಕೊಂಡರು. ಫಿಲಿಪ್ಪನು ಬಂದು ಆಂದ್ರೇಯನಿಗೆ ಹೇಳಿದನು. ಆಂದ್ರೇಯನು ಫಿಲಿಪ್ಪನು ಯೇಸುವಿಗೆ ಹೇಳಿದರು. ಆಗ ಯೇಸು ಅವರಿಗೆ ಉತ್ತರ ಕೊಟ್ಟು ಹೇಳಿದ್ದೇನೆಂದರೆ, ಮನುಷ್ಯ ಕುಮಾರನು ತನ್ನ ಮಹಿಮೆಯ ಪದವಿಯನ್ನು ಹೊಂದುವ ಸಮಯ ಬಂದದೆ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ದರೆ ಒಂದೇ ಆಗಿ ಉಳಿಯುವುದು, ಸತ್ತರೆ ಬಹಳ ಫಲ ಕೊಡುವುದು. ತನ್ನ ಪ್ರಾಣದ ಮೇಲೆ ಮಮತೆ ಇಡುವವನು ಅದನ್ನು ಕಳಕೊಳ್ಳುವನು. ಈ ಲೋಕದಲ್ಲಿ ತನ್ನ ಪ್ರಾಣವನ್ನು ಹಗೆ ಮಾಡುವವನು ನಿತ್ಯ ಜೀವಕ್ಕಾಗಿ ಅದನ್ನು ಕಾಪಾಡಿಕೊಳ್ಳುವನು. ಯೇಸು ಸ್ವಾಮಿ ಮಹಿಮೆ ಹೊಂದಿದ್ರು. ಆದ್ರೆ ಅದಕ್ಕಿಂತ ಮುಂಚೆ ಏನಾಯ್ತು? ಗೋಧಿಯ ಕಾಳಾಗಿ ಅವ್ರು ಸತ್ರು. ಅವ್ರು ಸಾಯಕ್ಕೆ ಬಂದಿತ್ತು. ಆದ್ರೆ ದೇವರು ಅವ್ರನ್ನ ಪುನರುತ್ಥಾನದೊಂದಿಗೆ ಎಬ್ಬಿಸಿ ಇವತ್ತು ಮಹಿಮೆಯಲ್ಲಿ ಕೂಡಿಸಿದ್ದಾರೆ. ಎಷ್ಟೋ ಜನಕ್ಕೆ ಮಹಿಮೆ ಬೇಕು, ಎಷ್ಟೋ ಜನಕ್ಕೆ ನನಗೆ ಇದು ಬೇಕು, ಅದು ಬೇಕು, ನನಗೆ ಆ ಪೊಸಿಷನ್ ಬೇಕು, ಈ ಪೊಸಿಷನ್ ಬೇಕಂತ ಎಷ್ಟು ಇವತ್ತು ಲೋಕದಲ್ಲೇ ತವಕಲಾಡ್ತಾ ಇದ್ದಾರೆ ಎಷ್ಟೋ ಜನ ಪ್ರಿಯರೇ. ಆದ್ರೆ ಕಷ್ಟಪಡಕ್ಕೆ ನಾವು ರೆಡಿ ಆಗಿರ್ಬೇಕು. ಯೇಸು ಸ್ವಾಮಿ ನಮಗೆ ಶ್ರಮೆಯನ್ನು ಕಷ್ಟವನ್ನು ಅನುಭವಿಸಿನೇ ನಮಗೆ ನಿತ್ಯ ಜೀವ ತಂದುಕೊಟ್ರು. ಹಾಗಾದ್ರೆ ಯೇಸು ಗೋಧಿಯ ಕಾಳಾಗಿ ಸತ್ತಿದ್ರಿಂದಲೇ ಇವತ್ತು ಬಹಳ ಜನರು ಆ ಫಲದಲ್ಲಿ ನಾವೆಲ್ಲರೂ ಒಂದಾಗಿದ್ದೇವೆ. ಯೇಸುವೇ ಅಂತ ನಾವ್ ಹೇಳ್ತೀವಲ್ಲ ಪ್ರಿಯರೇ, ಅದೇನ್ ಅರ್ಥ ಗೊತ್ತಾ? ಯೇಸು ಸ್ವಾಮಿ ಸತ್ತಿದ್ರಿಂದನೇ ಇವತ್ತೇ ನಾವೆಲ್ಲರೂ ಯೇಸುವೆ ಎಂಬುದಾಗಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಬಹಳ ಫಲ ಕೊಡ್ಬೇಕಾ? ನಾವು ಸಾಯ್ಬೇಕು. ನಾವು ಸಾಯುವುದು ಅಂದ್ರೆ ಅರ್ಥ ಏನು? ಪಾಪಕ್ಕಾಗಿ ಸಾಯ್ಬೇಕು, ಲೋಕಕ್ಕಾಗಿ ಸಾಯ್ಬೇಕು, ಶರೀರಕ್ಕಾಗಿ ಸಾಯ್ಬೇಕು, ಕೆಟ್ಟದಕ್ಕೆ ಸಾಯ್ಬೇಕು. ಯೇಸು ಸ್ವಾಮಿ ಸತ್ರು ಬಹಳ ಫಲ ಕೊಟ್ರು. ಅದೇ ತರ ಇವತ್ತು ಕ್ರಿಸ್ತನನ್ನ ಹಿಂಬಾಲಿಸುವಂತ ನಾವು ಒಬ್ಬೊಬ್ಬರು ಪ್ರತಿದಿನ ಯೇಸು ಸ್ವಾಮಿ ಯಾವುದಕ್ಕಾಗಿ ಸತ್ರೋ ಆತನ ಕೃಪೆಯಿಂದ ಆತನೊಂದಿಗೆ ಐಡೆಂಟಿಫೈ ಆಗಿ ನಾವು ಸಾಯುವಾಗ ಖಂಡಿತವಾಗಿ ಪ್ರಿಯರೇ ನಾವು ಬಲವನ್ನು ಹೊಂದ್ತೀವಿ, ಮಾತ್ರವಲ್ಲದೆ ನಾವು ಶಕ್ತಿಯನ್ನು ಹೊಂದ್ತೀವಿ. ಹಾಗಾದ್ರೆ ನೋಡಿ, ಯೇಸು ಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ, ಒಂದು ಗೋಧಿಯ ಕಾಳು ಸಾಯದಿದ್ದರೆ ಬಹಳ ಫಲ ಕೊಡಲಾರದು. ಬಹಳ ಫಲ ಇವತ್ತು ಇಡೀ ಲೋಕದಲ್ಲಿ ಅನೇಕರು ಯೇಸು ಸ್ವಾಮಿಯನ್ನು ಆರಾಧಿಸ್ತಾರೆ. ಅದು ಯಾಕೆ? ಯಾಕಂದ್ರೆ ಅವ್ರು ಸತ್ರು. ಆತನಾಗಿ ಮತ್ತೊಬ್ಬರ ಮತ್ತೊಬ್ಬರಿಗಾಗಿ ಸತ್ತವರು ಯಾರು? ಆತನ ಹಾಗೆ ಪವಿತ್ರರಾಗಿ ಮತ್ತೊಬ್ಬರಿಗಾಗಿ ರಕ್ತವನ್ನು ಸುರಿಸಿದವರು ಯಾರಿದ್ದಾರೆ ಹೇಳ್ರಿ? ಯಾರಾದ್ರೂ ಇದ್ದಾರಾ? ಯಾರೂ ಇಲ್ಲ. ಯೇಸು ಸ್ವಾಮಿ ಒಬ್ಬರೇ. ಆದ್ರಿಂದ ನಾವು ಸಹ ನಮ್ಮ ಜೀವಮಾನದಲ್ಲೂ ಸಹ ಬಹಳ ಫಲವನ್ನು ಕಾಣ್ಬೇಕಾದ್ರೆ ಪ್ರಿಯರೇ, ಯೇಸುವಿನ ಮಾರ್ಗವನ್ನೇ ಅನುಸರಿಸೋಣ. ಎಲ್ರಿಗೂ ದೊಡ್ಡ ದೊಡ್ಡದು ಬೇಕು, ದೊಡ್ಡ ದೊಡ್ಡದಾಗ್ಬೇಕು, but you have to sacrifice, you have to go through the pain. ತನ್ನ ಪ್ರಾಣದ ಮೇಲೆ ಮಮತೆ ಇಡುವನು ಅದನ್ನ ಕಳ್ಕೊಳ್ಳುವನು. ಈ ಲೋಕದಲ್ಲಿ ತನ್ನ ಪ್ರಾಣವನ್ನು ಹಾಗೆ ಮಾಡುವನು ನಿತ್ಯ ಜೀವಕ್ಕಾಗಿ ಅದನ್ನು ಕಾಪಾಡಿಕೊಳ್ಳುವನು. ಎಷ್ಟೋ ಜನಕ್ಕೆ ಯೇಸ್ವಾಮಿ ಬೇಡ, ಯಾಕಂದ್ರೆ ಜನ ಹಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ. ಜನ ನಿನ್ನನ್ನ ನನ್ನ ನರಕದಿಂದ ಬಿಡುಗಡೆ ಮಾಡು. There are so many man pleasers today. ಇವತ್ತು ಅನೇಕರು ಮನುಷ್ಯರನ್ನ ಪ್ಲೀಸ್ ಮಾಡುವಂತವ್ರು ಇದ್ದಾರೆ. ಮನುಷ್ಯರೆಲ್ಲ ನಮಗೆ ಬೇಕಾಗಿರೋದು, ಮನುಷ್ಯರಿಗಾಗಿ ನಾವು ಸೇವೆ ಮಾಡ್ಬೇಕಾದ್ರೆ ಮನುಷ್ಯರ ಒಂದು ಅಪ್ರೂವಲ್ ನಮಗೆ ಬೇಕಾಗಿಲ್ಲ. ಪ್ರಿಯ ದೇವರ ಮಕ್ಕಳೇ, ನಿತ್ಯ ಜೀವವನ್ನ ಕೊಡೋರು ಯೇಸ್ವಾಮಿ ಒಬ್ಬರೇ. ಯೇಸ್ವಾಮಿಗಾಗಿನೇ ನೀವು ಜೀವಿಸ್ರಿ, ಯೇಸ್ವಾಮಿಗಾಗಿನೇ ನಿಮ್ಮ ಜೀವಿತ ಒಪ್ಪಿಸ್ಕೊಡ್ರಿ, ನೀವು ನಿತ್ಯ ಜೀವವನ್ನ ಕಾಣ್ತೀರಾ. ಯೇಸ್ವಾಮಿ ಸತ್ತರು, ಪುನರುತ್ಥಾನ ಹೊಂದಿದ್ರು. ಆತ ನಂಬುದವರು ಸಹ ನಾವು ಸಾಯ್ತೀವಿ, ಪುನರುತ್ಥಾನ ಹೊಂದ್ತೀವಿ, ನಿತ್ಯ ಜೀವವನ್ನ ನಾವು ಕಂಡುಕೊಳ್ತೀವಿ. ನಿತ್ಯ ಜೀವ ಬೇಕಾ? ಯೇಸ್ವಾಮಿಗೆ ನಿಮ್ಮ ಹೃದಯವನ್ನು ಕೊಡಿ, ನೀವು ಖಂಡಿತವಾಗಿ ಆ ನಿತ್ಯ ಜೀವದ ಆನಂದವನ್ನು ಅನುಭವಿಸ್ತೀರಾ. ಕರ್ತನು ತಾನೇ ನಿಮ್ಮನ್ನು ಆ ರೀತಿ ನಿತ್ಯ ಜೀವದ ಆನಂದದಲ್ಲಿ ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಎಷ್ಟೋ ಜನರು ಇವತ್ತು ನಿತ್ಯ ಜೀವದ ಹಾದಿಯಲ್ಲಿ ಇಲ್ಲಪ್ಪ, ಆದ್ರೆ ನಿತ್ಯ ಜೀವವನ್ನು ಕೊಡುವುದಕ್ಕಾಗಿ ದೇವರೇ ಸ್ವಾಮಿ ತಮ್ಮ ಪ್ರಾಣವನ್ನು ಹಾಗೆ ಮಾಡಿ ನಿನ್ನನ್ನು ಕಂಡುಕೊಳ್ಳುವ ಕೃಪೆ ಕೊಡು, ನಿನಗಾಗಿ ಸಾಕ್ಷಿಯಾಗಿ ಜೀವಿಸುವ ಹಾಗೆ ಎಲ್ಲರೂ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಕರ್ತನ್ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರಲ್ಲೂ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.